Hello students, welcome back to Prabhavi Academy. ಇವತ್ತು ನಾವು ಒಂಭತ್ತನೇ ತರಗತಿಯ ಆರನೇ ಅಧ್ಯಾಯ, ಗಣಿತ ಆರನೇ ಅಧ್ಯಾಯ ರೇಖೆಗಳು ಮತ್ತು ಕೋನಗಳು, ಅದರಲ್ಲಿ ಆರು ಪಾಯಿಂಟ್ ಒಂದು ಅಭ್ಯಾಸ ಒಂದನೇ ಲೆಕ್ಕ ನೋಡೋಣ. ಇಲ್ಲಿ ಚಿತ್ರ ಆರು ಪಾಯಿಂಟ್ ಹದಿಮೂರರಲ್ಲಿ ಎ ಬಿ ಮತ್ತು ಸಿ ಡಿ ಸರಳ ರೇಖೆಗಳು ಅಂತ ಹೇಳಿ, ಎ ಬಿ ಎ ಬಿ ಮತ್ತು ಸಿ ಡಿಗಳು ಸರಳ ರೇಖೆಗಳು. ಇವು ಓ ಬಿಂದುವಿನಲ್ಲಿ ಛೇದಿಸ್ತವೆ. ಇಲ್ಲಿ ಎ ಒ ಸಿ ಮತ್ತು ಬಿ ಒ ಇ ಅವರೇ ಕೊಟ್ಟಾರ. ಇಲ್ಲಿ ದತ್ತ ಎ ಒ ಸಿ ಮತ್ತು B O E seventy degree ಅಂತೇಳಿ ಅವರೇ ಕೊಟ್ಟಾರ. ಮತ್ತು ಇನ್ನೊಂದು ಏನು ಕೊಟ್ಟಾರ ಅಂದರೆ ಬಿ ಒ ಡಿ ಕೊಟ್ಟಾರ. ಬಿ ಒ ಡಿ ಎಷ್ಟಂತ ನಲವತ್ತು ಡಿಗ್ರಿ ಅಂತ ಕೊಟ್ಟಾರ. ಕೇಳಿದ್ದೇನು ಅಂತಂದರೆ ಬಿ ಒ ಇ ಎಷ್ಟು ಮತ್ತು ಸರಳಾಧಿಕ ಸಿ ಒ ಇ ಎಷ್ಟು ಅಂತ ಕೇಳ್ಯಾರ. ಸರಳಾಧಿಕ ಸಿ ಒ ಇ ಎಷ್ಟು ಅಂತ ಕೇಳ್ಯಾರ. ಸೊ ಇವಾಗ ಇಲ್ಲಿ ನಾವು ನೋಡೋದಾದರೆ ಈ ಒಂದು ಸಿ ಒ ಇಯನ್ನು ನಾವು ಎಕ್ಸ್ ಅಂತೇಳಿ ತಗೋಣ. ಸಿ ಒ ಇ ಏನೈತಿಲ್ಲ, ಇದನ್ನು ಎಕ್ಸ್ ಅಂತೇಳಿ ತಗೊಂಡು ಆಲ್ರೆಡಿ ನಮ್ಗೆ ಇದು ಇದು ಎಷ್ಟಂತ ಕೊಟ್ಟಾರ, ಸೆವೆಂಟಿ ಎಪ್ಪತ್ತು ಅಂತೇಳಿ ಕೊಟ್ಟಾರ. ಹಾಗಾದರೆ ಎ ಒ ಸಿ ಮತ್ತು ಆ್ಯಂಗಲ್ ಎಕ್ಸ್ ಮತ್ತು ಆ್ಯಂಗಲ್ ಬಿ ಒ ಇ ಎಲ್ಲ ಸೇರಿ ನೂರ ಎಂಬತ್ತು. ಯಾಕಂದರೆ ಒಂದೇ ಸರಳ ರೇಖೆ ಮೇಲೆ ಇವೆಲ್ಲ ಆ್ಯಂಗಲ್ಸ್ನು ಅದಾವೆ. ಹಾಗಾದರೆ ಈಗ ಕೋನ ಎಕ್ಸ್ ಮತ್ತು ಇವೆಲ್ಲ ಎರಡೂ ಸೇರಿ ಎಪ್ಪತ್ತು ಡಿಗ್ರಿ ಅಂದರೆ ಎಕ್ಸ್ ಎಷ್ಟಾಗ್ತೈತಿ ಅಂತಂದರೆ ನೂರ ಎಂಬತ್ತು ಮೈನಸ್ ಇದು ಎಪ್ಪತ್ತು ಈ ಕಡೆ ಹೋದರೆ ಮೈನಸ್ ಎಪ್ಪತ್ತಾಯಿತು. ಸೊ ಈಗ ಎಕ್ಸ್ is equal to ನೂರ ಹತ್ತು ಡಿಗ್ರಿ. ಈಗ ನಮ್ಗೆ ಎಕ್ಸ್ ಸಿಕ್ತು. ಇಲ್ಲಿ ನಾವು ಬಿ ಒ ಇಯನ್ನು ಹೆಂಗೆ ಕಂಡು ಹಿಡಿಬೋದು ಅಂತಂದರೆ, ಈಗ ನಾವು ಈ ಸಿ ಡಿ ಸರಳ ರೇಖೆ, ಈಗೇನು ಸಿ ಡಿ ಇದೆ ಸರಳ ರೇಖೆ ಐತೆ, ಇದ್ರ ಮೇಲೆ ಇವೆರಡು ಆ್ಯಂಗಲ್ಸನ್ನು ಕನ್ಸಿಡರ್ ಮಾಡೋದು. ಆ್ಯಂಗಲ್ ಇ ಐತಿ, ಇದು ಸಿ ಒ ಇ ಮತ್ತು ಬಿ ಒ ಇ ಇವೇನದಾವಲ್ಲ ಇವು ಸಿ ಡಿ ಮೇಲೆ ಫಾರ್ಮ್ ಆಗ್ಯಾವ. ಮತ್ತು ಅವರು ಆಲ್ರೆಡಿ ಏನು ಕೊಟ್ಟಾರ ನಮ್ಗೆ, ಬಿ ಒ ಡಿ ನಲವತ್ತು ಅಂತೇಳಿ ಕೊಟ್ಟಾರ. ಹಾಗಾದರೆ angle C O E plus angle B O E ಮತ್ತು B O D is equal to ನೂರ ಎಂಬತ್ತು ಆಗ್ತೈತಿ. ಈಗ C O E C O E ಅಂದರೆ ನಮ್ಮದು ಇದು ಎಕ್ಸ್, ಇದೇ C O E C O E ಅದೆಷ್ಟೈತಿ ಇಲ್ಲಿ ನೂರ ಹತ್ತು ಪ್ಲಸ್ ಬಿ ಒ ಇ ಕಂಡು ಹಿಡಿಬೇಕು, ಪ್ಲಸ್ ಬಿ ಒ ಡಿ ಅವರು ಆಲ್ರೆಡಿ ಇಲ್ಲಿ ಕೊಟ್ಟಾರ ಎಷ್ಟು ನಲವತ್ತು, ಎಲ್ಲ ಸೇರಿ ನೂರ ಎಂಬತ್ತಾಗ್ತದೆ. ಹಾಗಾದರೆ ಈಗ ಬಿ ಒ ಇ ಪ್ಲಸ್ ನೂರ ಹತ್ತು ನಲವತ್ತು ನೂರ ಐವತ್ತಾಯಿತು is equal to ನೂರ ಎಂಬತ್ತು. ಈಗ B O E is equal to ಈ ನೂರ ಐವತ್ತನ್ನು ಈ ಕಡೆ ತೊಗೊಂಡು ಹೋದ್ರೆ ನೂರ ಎಂಬತ್ತರಾಗ ನೂರ ಐವತ್ತು ತೆಗಿಬೇಕು. ಈಗ ನಿಮ್ಗೆ ಬಿ ಒ ಇ ಎಷ್ಟು ಮೂವತ್ತು ಡಿಗ್ರಿ ಸಿಗ್ತೈತಿ. ಈಗ ಬಿ ಒ ಇ ಆಯಿತು. ಈಗ ಇನ್ನೊಂದು ಏನು ಕೇಳ್ಯಾರವರು, ಸರಳಾಧಿಕ ಸಿ ಒ ಇ, ಸರಳಾಧಿಕ ಸಿ ಒ ಇ ಅಂತ ಕೇಳ್ಯಾರ. ಈಗ ಇಲ್ಲಿ ನಾವು ಸಿ ಒ ಇ ಅಂತಂದರೆ ಇಷ್ಟು ಆ್ಯಂಗಲ್ ಎಕ್ಸ್ ಅಂತೇಳಿ ಮಾಡಿದ್ವಲ್ಲ ಅದು ಸಿ ಒ ಇ, ಅದು ಬಿಟ್ಟು ಉಳಿದಿದ್ದೆಲ್ಲ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಅಂದರೆ ಈಗ ಈ ಥರ ಇದೆ E C A O D ಮತ್ತು ಬಿ. ಈಗ ನಾವು ಇದನ್ನು ಮಾತ್ರ ಬಿಟ್ಟು ಇದನ್ನೆಲ್ಲ ತೊಗೊಂಡ್ರೆ ಎಷ್ಟಾಗ್ತತಿ ಅಂತ ಕೇಳ್ಯಾರ. ಅದೇ ಸರಳಾಧಿಕ ಸಿ ಒ ಇ. ಈಗ ಎಲ್ಲ ಸೇರಿದರೆ ಎಷ್ಟಾಗ್ತತಿ, ತ್ರೀ ಸಿಕ್ಸ್ಟಿ, ಮೂರುನೂರ ಐವತ್ತಾಗ್ತತಿ. ಅಂದರೆ ಈಗ C O E C O E ಮತ್ತು ಎಲ್ಲ ಸೇರಿ ಇವೆಲ್ಲ ಆ್ಯಂಗಲ್ಸ್ ಸೇರಿ ನೂರ ಎಂಬತ್ತಾಗ್ತತಿ ಅಂತಂದ್ರೆ ಈಗ ಎಕ್ಸ್ ಅಂದರೆ ನೂರ ಹತ್ತು, ನೂರ ಹತ್ತು ಆ್ಯಂಗಲ್ ಎಕ್ಸ್ ಪ್ಲಸ್ ಅಂದರೆ ಈಗ ನಾವು ಸಿ ಒ ಇ ಬೇಕಾದ್ರೆ ಬರ್ಕೋಬೋದು. ಸಿ ಒ ಇ ಅಂದ್ರೆ ಎಕ್ಸ್, ಆಮೇಲೆ ಸಿ ಒ ಎ ಅಥವಾ ಎ ಒ ಸಿ ಮತ್ತು A O D A O D ಮತ್ತು ಬಿ ಒ ಡಿ ಮತ್ತು ಬಿ ಒ ಇ ಎಲ್ಲ ಸೇರಿ ಮೂರುನೂರ ಅರವತ್ತಾಗ್ತದೆ. ಈಗ ನಮಗೆ ಬೇಕಾಗಿದ್ದು ರಿ ಸರಳಾಧಿಕ ಸಿ ಒ ಇ ಅಂದರೆ ಇದು ನೂರ ಹತ್ತೈತಿ. ಓಕೆ, ಈಗ ಮೂರುನೂರ ಅರವತ್ತರೊಳಗೆ ನೂರ ಹತ್ತು ಮೈನಸ್ ಮಾಡಿಬಿಟ್ರಿ ಡೈರೆಕ್ಟಾಗಿ, ಅಂದ್ರೆ ಎರಡು ನೂರ ಐವತ್ತು. ಅಂದರೆ ಸರಳಾಧಿಕ ಸಿ ಒ ಇ ಎಷ್ಟಾಯಿತು? ಎರಡು ನೂರ ಐವತ್ತಾಯಿತು. ಯಾಕಂದರೆ ಎಲ್ಲ ಸೇರಿನ ಮೂರುನೂರ ಐವತ್ತು, ಇದು ಪ್ಲಸ್ ಇದು. ಅದರೊಳಗೆ ನಾವು ಸಿ ಒ ಇ ಮಾತ್ರ ಮೈನಸ್ ಮಾಡಿಬಿಡೋದು. ಸಿ ಒ ಇ ಎಷ್ಟೈತಿ? ನೂರ ಹತ್ತು. ಮೂರುನೂರ ಅರವತ್ತರಾಗ ನೂರ ಹತ್ತು ತೆಗೆದ್ರೆ ಎರಡು ನೂರ ಐವತ್ತು. ಅದೇ ನಿಮ್ಮದು ಸರಳಾಧಿಕ ಸಿ ಒ ಇ. ಇನ್ನು ಎರಡನೇ ಲೆಕ್ಕ ಇದ್ರೊಳಗೆ ಎರಡನೇ ಲೆಕ್ಕ ಚಿತ್ರ ಆರು ಪಾಯಿಂಟ್ ಹದಿನಾಲ್ಕರಲ್ಲಿ ಎಕ್ಸ್ ವೈ ಎಕ್ಸ್ ವೈ ಇಲ್ಲಿ ಎಕ್ಸ್ ಮತ್ತು ವೈ, ಇಲ್ಲಿ ಪಿ, ಇದು ಲಂಬ ರೇ ಲಂಬ ಕೋನ ತಯಾರು ಮಾಡ್ತೈತಿ ಇಲ್ಲಿ ಓ ಬಿಂದುವಿನಾಗ. ಆಮೇಲೆ ಇಲ್ಲಿ ಎಮ್ ಇದೆ, ಆಮೇಲೆ ಎನ್ ಐತಿ, ಇದು ಎನ್. ಈಗ ಇದು ಸಿ ಅಂತ ಕೊಟ್ಟಾರ. ಇದು ಕೋನ ಎ, ಇದು ಕೋನ ಬಿ. ಇಲ್ಲಿ ಏನು ಕೇಳ್ಯಾರ ಅಂತಂದ್ರೆ ಎಕ್ಸ್ ವೈ ಮತ್ತು ಎಮ್ ಎನ್ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸುತ್ತಿವೆ. ಪಿ ಒ ವೈ ಕೊಟ್ಟಾರ ಅವರು. ಪಿ ಒ ವೈ ಏನಂತ? ಪಿ ಒ ವೈ ತೊಂಬತ್ತಂತ, ಎ ಅನುಪಾತ ಬಿ ಎರಡು ಅನುಪಾತ ಮೂರು. ಹಂಗಾದ್ರೆ ಕೋನ ಸಿ ಎಷ್ಟು ಅಂತೇಳಿ ಕೇಳ್ಯಾರ.
ಕೋನ ಸಿ ಎಷ್ಟು ಅಂತ ಕೇಳ್ಯಾರ. ಈಗ ಇದು ಲಂಬರೇಖೆ ಆಗಿದೆ. ಈ ಕಡೆ ಈ ಕಡೆ ಲಂಬರೇಖೆ ಆಗೈತಿ ಅಂತಂದ್ರೆ ಈ ಕಡೆಯಿಂದನೂ ಲಂಬರೇಖೆನೇ ಆಗಿರ್ತೈತಿ. ಹಾಗಾದ್ರೆ ಇದನ್ನು ನಾನು ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಅಂತ ತಗೋತಾನೆ. ಅಂದ್ರೆ ಎ ಅನುಪಾತ ಬಿ, ಇದು ಎ ಇದು ಬಿ. ಈಗ ಎರಡೂ ಪ್ಲಸ್ ಮಾಡಿದಾಗ ತೊಂಬತ್ತು ಡಿಗ್ರಿ ಆಗ್ತದೆ. ಇದು ಎರಡು ಸೇರಿದ್ರೆ ಐದು ಎಕ್ಸ್ is equal to ತೊಂಬತ್ತು, ಎಕ್ಸ್ is equal to ತೊಂಬತ್ತು ಬೈ ಐದು, ಐದು ಒಂದಲೇ ಐದು ಎಂಟಲೇ ನಾಲ್ಕು. ಅಂದರೆ ಕೋನ ಎಕ್ಸ್ ಬರೀ ಎಕ್ಸ್ is equal to ಎಷ್ಟಾಯಿತು? ಹದಿನೆಂಟು ಡಿಗ್ರಿ ಆಯಿತು. ಹೌದಾ? ಈ ಹದಿನೆಂಟು ಡಿಗ್ರಿ ಅಂತಂದ್ರೆ ಈಗ ಇದನ್ನು ಎರಡು ಎಕ್ಸ್ ಅಂದರೆ ಎಷ್ಟಾಗ್ತೈತಿ? ಎರಡು ಇಂಟು ಎಕ್ಸ್ ಅಂತಂದ್ರೆ ಹದಿನೆಂಟು, ಮೂವತ್ತಾರು. ಇನ್ನು ಮೂರು ಎಕ್ಸ್ ಅಂದರೆ ಎಷ್ಟಾಗ್ತೈತಿ? ಮೂರು ಇಂಟು ಹದಿನೆಂಟು, ಐವತ್ನಾಲ್ಕು. ಇವೆರಡು ಸೇರಿದ್ರೆ ತೊಂಬತ್ತು ಡಿಗ್ರಿ ಆಗ್ತವೆ. ಈಗ ನಮ್ಗೆ ಬಿ, ಈಗ ನಮ್ಗೆ ಏನೈತಿ ಇಲ್ಲೇ ಈ ಥರ ಐತೆ, ಇದ್ರೊಳಗೆ ಇದು ಬಿ ಮತ್ತು ಇದು ಸಿ. ಓಕೆ, ಇದು ಎನ್, ಇದು ಎಮ್ ಮತ್ತಿದು ಎಕ್ಸ್ ಅಂತ ಐತೆ. ಈಗ ನಮ್ಗೆ ಸಿ ಬೇಕಾಗೈತಿ, ಬಿ ಗೊತ್ತೈತೆ ನಮ್ಗೆ. ಈಗ ಎಮ್ ಎನ್ ಒಂದು ಸರಳ ರೇಖೆ ಅಂತಂದ್ರೆ ಕೋನ ಬಿ ಮತ್ತು ಕೋನ ಸಿ ಎರಡು ಸೇರಿ ನೂರ ಎಂಬತ್ತಾಗ್ತಾವೆ. ಅಂದ್ರೆ ಕೋನ ಬಿ ನಮ್ಗೆ ಆಲ್ರೆಡಿ ಗೊತ್ತಾಗೈತಿ, ಯಾವುದು? ಐವತ್ನಾಲ್ಕು ಅಂತೇಳಿ. ಈಗ ಕೋನ ಸಿ ಕಂಡುಹಿಡಿಬೋದು. ಕೋನ ಸಿ is equal to ಐವತ್ನಾಲ್ಕು ಈ ಕಡೆ ಹೋದ್ರೆ ನೂರ ಎಂಬತ್ತರೊಳಗೆ ಐವತ್ನಾಲ್ಕು ತೆಗೀರಿ, ಅಂದ್ರೆ ಕೋನ ಸಿ is equal to ನೂರ ಇಪ್ಪತ್ತಾರು ಡಿಗ್ರಿ. ಇದಿಷ್ಟು ಕೇಳ್ಯಾರ.